ನಿವೇಶನ ರಹಿತರಿಗೆ ಇಲ್ಲ ನಿವೇಶನ ಕೊರಡು ಪಂಡದು ಒತ್ತಾಯಿಸಾದ ಬೆಳ್ಮ ಗ್ರಾಮದ ನಿವೇಶನ ರಹಿತರು ಕರ್ನಾಟಕ ಪ್ರಾಂತ ರೈತ ಸಂಘದ ಮುತಾಲಿಕೆಡು ಉಳ್ಳಾಲ ತಾಲೂಕು ಕಚೇರಿದೆದುರು ಪ್ರತಿಭಟನೆ ಸೋಮವಾರ ನಡಪಾಯರು.
ಬೆಳ್ಮ ಗ್ರಾಮದ ಇಲ್ಲು ಜಾಗೆ ಇಜ್ಜಂದಿನಕ್ಲು ತಂಕ್ಲೆಗ್ ಇಲ್ಲು ಜಾಗೆ ಕೊರಡು ಪಂಡದು ಒತ್ತಾಯಿಸಾದು ಕರ್ನಾಟಕ ಪ್ರಾಂತ ರೈತ ಸಂಘದ ಮುತಾಲಿಕೆಡು ನಾಟಿಕಲ್ದ ಉಳ್ಳಾಲ ತಾಲೂಕು ಕಚೇರಿ ಎದುರು ಸೋಮವಾರ ಪ್ರತಿಭಟನೆ ನಡಪಾಯರು.
ಮಾನವರಂತೆ ವಾಸವ ಮಾಡಲು ನಿವೇಶನಗಳನ್ನು ಒದಗಿಸಿಕೊಡಲು ಅರ್ಜಿಯ ಕೊಟ್ಟು ಹೋರಾಟ ನಡೆಸಿ ವರ್ಷಗಳಷ್ಟು ಕಳೆದರೂ ಕೂಡ ನಿವೇಶನಗಳನ್ನು ಒದಗಿಸಿಕೊಡದ ಗ್ರಾಮ ಪಂಚಾಯತ್ಗೆ ಧಿಕ್ಕಾರ.
ಪ್ರತಿಭಟನೆಡು ಪಾಲ್ಪಡೆದು ಪಾತೆರ್ನ ಸಿಐಟಿಯು ಜಿಲ್ಲಾ ಕಾರ್ಯದರ್ಶಿ ಸುನೀಲ್ ಕುಮಾರ್ 4 ವರ್ಷಡು ದಕ್ಷಿಣ ಕನ್ನಡ ಜಿಲ್ಲೆಡು ಒಂಜೇ ಒಂಜಿ ತುಂಡು ಜಾಗೆನು ಏರೆಗ್ಲ ಕೊರ್ತಿಜೆರು, ಒಂಜೇ ಒಂಜಿ ಇಲ್ಲು ಕಟ್ಟಾದು ಕೊರ್ತಿಜೆರು. ಈ ವಿಷಯನು ಜಿಲ್ಲಾ ಉಸ್ತುವಾರಿ ಸಚಿವರು ಕೆಡಿಪಿ ಸಭೆಟ್ ತೆರಿಪಾದೆರು. ಈ ಅಧಿಕಾರಿಲು ಪಾಪದಕ್ಲಿಗೆ ಬೋಡಾದ ದಾದ ಮಲ್ತದೆರು. ಇಂದಕ್ಕೆ ಜನಪ್ರತಿನಿಧಿಲು ಅಧಿಕಾರಿ ಬೊಕ್ಕ ತಹಶೀಲ್ದಾರರೇ ಕಾರಣ ಪಂಡದು ಆಕ್ರೋಶದ ಪಾತೆರ ಪಂಡೇರು.
ಮೂರನೇ ಜಿಲ್ಲೆದ ಉಸ್ತುವಾರಿ ಸಚಿವರು ಕೆಡಿಪಿದ ಮೀಟಿಂಗ್ ಮಾಡ್ತಾರತ್ತೆ, ಕೆಡಿಪಿದ ಮೀಟಿಂಗ್ ಮಾಡ್ತಾರೆ. ದಾದ ಮಂದಿರಾರೆ 4 ವರ್ಷದ ದಕ್ಷಿಣ ಕನ್ನಡ ಜಿಲ್ಲೆಡೆ ಒಂಜೇ ಒಂಜಿ ತುಂಡು ಜಾಗ ಏರೆಗಳ ಕೊಡ್ತಿಜರೆ, ಏರೆಗಳ ಒಂಜಿ ಇಲ್ಲು ಕಟ್ಟದು ಕೊಡ್ತಿಜರೆ ಪಂಡದೆ ಜಿಲ್ಲಾ ಉಸ್ತುವಾರಿ ಸಚಿವರೇ. ಇನಿ ಪನಡುಂದಾಂಡ ಮುಕ್ಲೇನ ಮಾತೇರೆಲ್ಲ ಕಾಡು ಮತ್ತು ನೆಲಕ್ಕಾಕೋಚ, ಮುಕ್ಲೇನ್ ಕಾಡು ಮತ್ತು ನೆಲಕ್ಕಾಕೋಚ. ದಾದ ಮಲ್ತೇರೆ ಮುಕ್ಕಲು, ದಾದ ಮಲ್ತೇರೆ ಬಡವರಿಗೆ ಬೋಡಾದ ದಾದ ಮಲ್ತೇರೆ. ಇನಿ 4 ವರ್ಷದ ಕೊಡ್ತಿಜರೆ ಬನ್ನಾಗ ಜನಪ್ರತಿನಿಧಿಗಳ ಕಾರಣ, ತಹಸೀಲ್ದಾರ್ ಪತ್ತದೆ ಮುಗುಲ ಮಾತ ಅಧಿಕಾರಿ ನಗುಲ ಕಾರಣ. ನೀವು ಕೋಡೆತ್ತು ಮುರಂತ ಪೇಪರ್ ತೂತಾರ, ಪೇಪರ್ ತೂತಾರೆ ಎಂಜಿನೊಂಡೈತೆ ಲೋಕಾಯುಕ್ತ ದಾಳಿ ಆಂಡು, ಲೋಕಾಯುಕ್ತ ದಾಳಿ 12 15 ಮಲಮಲ್ಲ ಆಫೀಸರ್ ನಕಲು ಅಕ್ಕಲು ಮಿತ್ತ ದಾಳಿ ಆದೆ ಕೋಟಿ ಕೋಟಿ ಗಟ್ಟಲೆ ಕಾಸಿನ ಪತ್ತಿಯರೇ. ಅಕ್ರಮ ಆಸ್ತಿ, ಅಕ್ರಮ ಆಸ್ತಿ. ಏರ್ ನಮ್ಮನ ದುಡ್ಡು ಮುಗುಲ ಉಲ ಹಾಕಿದೀನಿ, ಏರ್ನ ಕಾಸೆ ಪಾಪದಕ್ಲ ಬಡವೇರ್ನ ನಮ್ಮ ಕಾಸೆ, ತೆರಿಗೆದ ಕಾಸೆ ಮುಕುಲು ಏತೆ ಎಂಗ್ಲ ಕುಡ್ಲದ ಕಮಿಷನರ್ ಉಲ್ಲೇರು. ಈ ತಾರೀಗು ಬೆಚ್ಚ ಮುಟ್ಟಾರೆಲ್ಲ ತೀರ್ಮಾನ ಮಂತದ ಕುಡ್ಲದ ಕಮಿಷನರ್ ಏತೆ ಆರ್ಲ 4 ವರ್ಷ ಇಲ್ಲು ಕೊರಂದಿನಕ್ಕೆ ಆರ್ಲ ಕಾರಣ ಪೇರು ಆರೇ ಏತಿ ಇಲ್ಲುಂಡು ಗೊತ್ತುಂಡ, ಮೂಜಿಲ್ಲುಂಡರಿ, ಮೂಜಿಲ್ಲ ಕಟ್ಟದೆ ತಿಗಲ್ದ ಕಟ್ಟ ಬಡವರಿಗೆ ಜಾಗ ಕೊಡ್ತಿದ್ದೀರಿ, ಬಡವರೇ ಕೊಡ್ತಿದ್ದೀರಿ. ಬಡವರಿಗೆ ಅವೇ ಸಿಟಿ ಕಾರ್ಪೊರೇಷನ್ ಅವಳು ಏನೇ ಕಟ್ಟದಿನ ಬಿಲ್ಡಿಂಗ್ G+3 ಮಾದರಿ ಕಟ್ಟದಿನ ಬಿಲ್ಡಿಂಗ್ ನಲ್ಲ ಅತಿಜಿ ಆಂಡ ಬಡವರಿಗೆ ಭೂಮಿ ಕೊರ್ಪುಜೇರಿ ಮುಕುಲು ಮೂಜಿ 4 5 ಇಲ್ಲ ಕಟ್ಟಾರೆ ಏರಿ ಎಂಗುಳು ಬಂದ್ ಮನಿಗಳು ಪತ್ತಿಲ್ಲ ಕಟ್ಟಾಲೆ ನಿಗ್ಲ ಬೆಗರಸಿ ಇಂತದ ಬೆಂತಿನ ಕಾಸು ಕಟ್ಲೆ ಕಟ್ಲೆ ಆನ ನಿಗುಲು ಕಟ್ಟಾದಿನಿ ಏರ್ನ ಕಾಸಿಡೆ ಏರ್ನ ಕಾಸಿಡೆ ಬಡವೇರ್ನ ತೆರಿಗೆದ ಕಾಸಿಡೆ ನಿಕುಲು ಎಂಜಿನೇ ಕೋಟಿಗಟ್ಲೆ ಕಾಸೆ ಎಕರೆ ಗಟ್ಲೆ ಭೂಮಿ ಇನ್ನು ಮಾತೇನಿ ನಿಂಗದ ಪಾಡ್ದರೆ ಇಂದು ಏರ್ ಬಂತೀನಿ ಎಂಕುಲು ಬನ್ಪುಣತ್ತೆ ಎಂಕುಲು ಬನ್ಪುಣತ್ತೆ ಇಂದೇನೆ ಸರ್ಕಾರದ ಅಡಿಟುಪ್ಪುನಂಚಿನ ಲೋಕಾಯುಕ್ತ ದಾಳಿಯಾದೆ ಇಂದು ತಿಕ್ಕಲ್ದ ಬುಡ್ದಿನ ಅಕ್ಕಲು ಮುಕ್ಕುಲು ಮುಕ್ಕುಲು ತಿಕ್ಕಲ್ದ ಬುಡ್ದಿನಿ ಅಂಚಾದ ಅಕ್ಕುಲೆ ಬಂತೀನಿ ಇಂದು ಅಕ್ರಮ ಆಸ್ತಿ ಅಕ್ರಮ ಆಸ್ತಿ. ಅಪ್ಪ ಏತು ಜನ ಅಧಿಕಾರ ಇನಿ ಏರೆ ಇನ್ನು ಜನಪ್ರತಿನಿಧಿಗಳು ಭ್ರಷ್ಟಾಚಾರ ಮುರ್ಕುದು ಹೋಗ್ತೀರಿ ಇನ್ನು ಅಕ್ಲೆಗ ಮೂಗುದಾರ ಏರ್ಪಡುತ್ತೀನಿ ಅಧಿಕಾರಿ ನಕಲು ಮುಕ್ಕುಲೆ ಕಲ್ವೇರು ಮುಕ್ಕುಲು ಏರೆ ಮೂಗುದಾರ ವಾಡ್ನು ಮುಕ್ಕುಲೆ ಕಲ್ವೇರು ಮುಕ್ಕುಲೆ ಎಕರೆ ಗಟ್ಟಲೆ ಜಾಗ ಮಲ್ಪೇರು ಮುಕ್ಕುಲೆ ಜನಕ್ಕೆ ಲೂಟು ಮಂದೊಂದಿಲ್ಲರಿ ಇಂದೇನಿನೆ ಬೇಲೆ ಎದ್ದು ಹೊಲ ಮೈದಾಗೆ ಅಂಚ ಮುಕ್ಕುಲೆ ಮುಕ್ಕುಲೆ ಏತು ಲೂಟೆರ ಅಪುನಾತು ಲೂಟುನು ಏರು ಇನ್ನು ಏರು ಬಡವೇರ್ನ ಪರವಾದೆ ಜನಸಾಮಾನ್ಯನ ಪರವಾದ ಪಾತಿರ್ವೇರು ಇಂದುವೆ ತಹಸೀಲ್ದಾರ್ ಕರಿನ ಸರ್ತಿ ಅಡೆ ಬಲ್ಮಗ ಬತ್ತಿತ್ತಿರತ್ತೆ ಇಬ್ರಾಹಿಮಕ್ಕ ಬೈದಿರತ್ತೆ ಎಂಜಿನ ಅಂತಿನಾರು ದಾನ ಅಂತೇಳಿ ಏ ಸಮಯ ದಾನ ಮಲ್ತೇರ ಕೋಪ ಬರ್ಪುಣಿನಿ ಆತು ಬೇನೆ ಹಾಪುಂಡು ಬಡವೆರ್ನ ಪರವಾದ ಒಂಜು ಚೂರು ಮುಕುಲ ಒಂಚೂರು ಸ್ಪಂದನ ಮನ್ಪುನ ಗುಣ ಹೆಜ್ಜಿನ ಮುಗುಲು ಎಂಚಿನಕ್ಕೆ ಕಲ್ತದ ಮೂಲ ತಹಸೀಲ್ದಾರ್ ಆದ ಬೈದಿನಿ ಮುಗುಲು ಎಂಜಿನಕ್ಕೆ ಅಧಿಕಾರಿ ಆದ ಮೂಲ ಉಲೈಪುಣು ಅಣ್ಣ ಬಡವೇರ್ನ ಪರವಾದ ಮಲ್ತೇರ ಕಾನೂನು ಪ್ರಕಾರ ಅದು ಮಲ್ತೇರ ಐಕ್ಯತೆ ಮುರಣಿ ಜಿಲ್ಲಾ ಉಸ್ತುವಾರಿ ಸಚಿವರು ಮುಕ್ಲ ಮೋನೆಗು ತೂಪಂದು ಉಬ್ಬಿನಿ. ಅಪ್ಪ ಇಂಚಿನ ಪ್ರಶ್ನೆ ಉಂಡು ಅಂಚ ಅದು ಪುನಗ ಎಂಕುಲು ರೈತ ಸಂಘ ಬಂಡ ನೀಕು ದಾದನ್ನೇನದಾರೆ ಈ ತಹಸೀಲ್ದಾರ್ ಅವಡೆ ಈ ತಾಲೂಕು ಆಫೀಸ್ದ ಉಲಾಯ್ಡೆ ಕುಲ್ದಿನ ಅವಡೆ ನಿಕುಲು ಒಂಚೂರು ಹಿನ್ನೆಲೆ ದೆಪ್ಪುಲೆ. ಇನಿ ದಕ್ಷಿಣ ಕನ್ನಡ ಜಿಲ್ಲೆ ಬಾರಿ ಬಾರಿ ಅಭಿವೃದ್ಧಿ ಆತನು ಬಾರಿ ಬಾರಿ ಅಂಚ ಇಂಚ ಅಂದ ಪನ್ಪೆರತೆ ಐತ ಪಿರೌಡು ಈ ಜಿಲ್ಲೆಡೆ ನಡತಿನಂಚಿನ ಭೂಮಿ ಹೋರಾಟ ಉಂಡು, ಭೂ ಚಳುವಳಿ ಉಂಡು, ಬಡವರಿಗೂ ಭೂಮಿ ಕೊರ್ಪುನ ಪ್ರಶ್ನೆ ಇನ್ನು ಎಕರೆಗಟ್ಟಲೆ ಭೂಮಿ ಇನ್ನು ಜನಸಾಮಾನ್ಯರನ್ನ ಪಾಲಾತಿರುಂದಾಂಡ ಉಳುವವನೇ ಹೊಲದೊಡೆಯ ಕಾನೂನು ಈ ದೇಶಡಿನಿ ಜಾರಿ ಆತಿರುಂದಾಂಡ ಐಡ್ದು ದುಂಬು ಈ ದಕ್ಷಿಣ ಕನ್ನಡ ಜಿಲ್ಲೆಡೆ ಇಂದುವೇ ಕೆಂಬಾವುಟದ ರೈತ ಸಂಘ ಮಲ್ತಿನ ಹೋರಾಟದ ಪ್ರತಿಫಲವಾದೆ ಈ ಜಿಲ್ಲೆಡ ಜನಗಳಿಗೆ ಭೂಮಿ ತೆಗೆದಿನಿ. ಇಂದು ಗೊತ್ತಪ್ಪಾಡೆ ಇಂದು ಚರಿತ್ರೆ ಈ ಜಿಲ್ಲೆದ ಚರಿತ್ರೆ. ಆಯ್ನಿರ್ದವರ ಏಪ ಬಡವರಿಗೆ ಜನಸಾಮಾನ್ಯರಿಗೆ ಒಂದು ಅಡಿಸ್ಥಾನ ಒಂದು ತುಂಡು ಭೂಮಿ ತಿಕ್ಕಣ ಒಂದು ಕುಲ್ಲರ ಇಲ್ಲ ತಿಕ್ಕಣ ಅಕಲ್ನ ಬದುಕನ್ನ ಅಕುಲೇ ರೂಪಣೆ ಮಲ್ತೇರು. ಅಪ್ಪ ನಮ್ಮ ಮೂಲ ಒಂದು ಮನುಷ್ಯನ ಬದುಕು ಎಡ್ಡೆ ಉಂದಾಂಡ ಆಯ್ತು ಮೂಲ ಪ್ರಶ್ನೆ ಅಪ್ಪನು ಭೂಮಿ. ಅಪ್ಪ ಅಂಚಿನ ಭೂಮಿ ಹೋರಾಟದ ಹಿನ್ನೆಲೆ ಎತ್ತಿನ ಚರಿತ್ರೆ ಎತ್ತಿನ ಅಂಚಿನ ರೈತ ಸಂಘದ ನೇತೃತ್ವದ ಎಂಕುಲೇನೆ ಬೈದ ಒಂಜಿ ಪಂಚಾಯತ್ ದಕಲು ಬೊಲ್ಮದ ವಿಷಯಕ್ಕೆ ಏನಾರ ಬೈದ ಎಂಕುಲು ಆಯ್ನ ಆತ ಬೇಗ ಈ ಉಳ್ಳಾಲ ತಾಲೂಕುಡು ಏತ್ ಗ್ರಾಮ ಉಂಡು ಮಾತಾ ಗ್ರಾಮಡ್ಲ ನಿವೇಶನ ರೈತರನ್ನ ಸಮಾವೇಶ ಮಂತದೆ ಮಾತೆಲ್ಲ ಒಟ್ಟು ಪಡ್ಬಾದೆ ಇಡೆ ಬರ್ಪ ನಿಕ್ಲೆ ಉಲ ಇತ್ತಿನಗ್ಲೇನು ಪಿದೈ ಬರ್ರೆ ಬಿಡು ಪೂಜಾ ಎಂಗ್ಲೆ ಪನೋಡು ದಾದ ಎಂಚಿನ ಅಂದು. ಅಪ್ಪ ಆ ನಮ್ನದ ಹೋರಾಟನೇ ಆಯ್ನಾತ್ ಬೇಗ ಮಲ್ಪ. ಅವೇ ರೀತಿ ಜಿಲ್ಲಾ ಮಟ್ಟಡೆ ಎಂಗ್ಲ ಜಯಂತ್ ನಾಯಕ ರೀತಿ ಪಾತ್ರನ ಪಂಡಿರಿ ಒಂದು ಎಲ್ಲ ವಿಚಾರತ್ತೆ ಒಂದು ಈ ಜಿಲ್ಲೆದ ಪ್ರಮುಖ ಪ್ರಶ್ನೆ ನಿವೇಶನ ರೈತರನ ಪ್ರಶ್ನೆ ಇಡೀ ಜಿಲ್ಲಾ ಮಟ್ಟದ ಹೋರಾಟ ಮಲ್ತದೆ. ನಿಕ್ಲೆಗೆ ಸರಿಯಾಯಿನ ಪಾಠ ನಿಂಗಳು ಕಲ್ಪಾವ, ಸರಿಯಾಯಿನ ಪಾಠ ಕಲ್ಪಾವ. ಎಂಕ್ಲೆಗೆ ಬಡವರೆಗೂ ಭೂಮಿ ತಿಕ್ಕದೆ ಸುದ್ದ ಎಂಗ್ಲೆಗೆ ತಿಕ್ಕೋಡೆ ಆಯಿರ್ದ ಮಿತ್ತ ದಾಲೇಜಿ ನಿಕ್ಕುಲು ಕೊರ್ಪುಣು ನಿಕ್ಲ ಬಡರಿ ಜೋಕ್ಲೆಗೆ ಮೀಸಲ್ ದೇತಿನ ಆಸ್ತಿ ಬದುಕಡೆ ಎಂಗ್ಲೆಗೆ ಒಂಜಿ ಪೈಸಲ ಬೊಡ್ಚಿ ಅದೇ ಬೋಡ ಬೊಡ್ಚಿ ಎಂಕ್ಲೆಗೆ ಎಂಕ್ಲೆಗೆ ಬನ್ಪಿನ ಎಂಗ್ಲೆಗೆ ಭೂಮಿ ಕಾದಿರ್ಸಲೆ ಎಂಕುಲು ಭೂಮಿ ಕೊರಡು ಜಾಗೆ ಕೊರಡು ಬಂದು ನಿಕ್ಲ ಭಿಕ್ಷೆ ಬೇಡ್ರ ವೈದಿನತ್ತು ಇಡ ಭಿಕ್ಷೆ ಬೇಡ್ರ ವೈದಿನತ್ತೆ ಎಂಗ್ಲ ಹಕ್ಕಿನ ಕೇಂದ್ರ ವೈದಿನಿ ಎಂಗ್ಲೆಗೆ ಭೂಮಿ ಕೊರಡಾಯಿನಿ ಸರ್ಕಾರದ ಕರ್ತವ್ಯ. ನಿಕ್ಲು ಕೈತಲ್ದ ಕೇರಳ ಪೋಲೆ ಕೇರಳ ಪೋಲೆ ಕೇರಳ ಗುರ್ತೈತಿನಗಳ ಕೇರಳ ಅವಲೇನೆ ಮಾತೆರೆಗಳ ಭೂಮಿ ಕೊರ್ಪುಣ ವರ್ಷ ವರ್ಷಲ ಭೂಮಿ ದಾಂತಿನಕ್ಲೆಗೆ ಜಾಗದಾಂತಿನಕ್ಲೆಗೆ ಇಲ್ಲದಾಂತಿನಕ್ಲೆಗೆ ವರ್ಷ ವರ್ಷಲ ಸರ್ಕಾರದ ಯೋಜನೆ ಉಂಡು ಅಲ್ಪ ಕೊರೊಂದುಲ್ಲರಿ. ಅವ ಆ ನಮ್ನದ ಯೋಜನೆ ಕೇರಳ ಸರ್ಕಾರದ ಆಪುಣಿಗೆ ದಾಯ ಕರ್ನಾಟಕದ ಆಪುಜಿ ಇನ್ನೇ ನಮ್ಮ ಕೇನೋಚ ಇನ್ನೇನು ಕೇನೋಚ ಅವ ಕೇನೋಡು ಬಂದಾಗ ಈ ಹೋರಾಟ ಎಂಕುಲು ಬುಡ್ಪುಜ ಎಂಕುಲಿನಿ ಮನವಿ ಕೊರ್ರೆ ನಾಲ್ಕು ಜನ ಬೈದೋಲಿ ನಾಲ್ಕು ಜನ ಬರ್ಪುಣ ಬದಲಿ ಎಂಕುಲು ಮಲ್ಲ ಸಂಖ್ಯೆ ಬರ್ತದೆ ಮನವಿ ಕೊರ್ರೆ ಬೈದಿನಿ. ಮನವಿಡಿ ಎಂಕ್ಲೆಗೆ ದಾದಂದು ಪನಡು ಈ ನೀಲ ಈ ಸಾರಿ ಎಂಕ್ಲೆಗೆ ಸುಳ್ಳು ಪಾತ್ರ ಉಂದಾಂಡ ಆಯ್ನಾತ್ ಬೇಗಗೆ ತಹಸೀಲ್ದಾರ್ನ ಕಚೇರಿ ಪೊಗ್ಗು ಎಂಕುಲು ಪೊಗ್ಗುವನೆ ದಾದ ಮಲ್ಪರ ತೀರ್ನು ದಾನೆ ತಿಗಲೆಗೆ ಬೆಡಿ ಬುಡ್ದು ಕೆರ್ಪರ ಸುಸೈ ಎಂಜನೆ ಕೆರ್ಪರ ಎಂಗ್ಲೇನು ಎಂಕುಲು ವೈಕಲ ಓಡಿನೊಕ್ಲು ಅತ್ತೆ. ಈ ಕೆಂಬಾವುಟದ ಚಳವಳಿ ಈ ಜಿಲ್ಲೆದ ಚರಿತ್ರೆ, ಈ ದೇಶದ ಚರಿತ್ರೆ, ಈ ರಾಜ್ಯದ ಚರಿತ್ರೆ ನಿಗ್ಲೆ ಗೊತ್ತು ಪಡೆ. ಬಡವರಿಗೆ ಭೂಮಿ ತಿಕ್ಕದೆ ಸುದ್ದ ಪನ್ಪಿನ ರೀತಿದ ಹೋರಾಟನೆ ಎಂಗುಲು ಆಯ್ನಾತ್ ಬೇಗೋಡು ಇಡೀ ಜಿಲ್ಲೆಡೆ ನನ್ನ ಮಲ್ಪೆರೆ ಉಲ್ಲ. ಇನಿ ಬೊಲ್ಮದ ಈ ಜನಕ್ಕಲ್ನ ಪ್ರಶ್ನೆ ಏನೆಂಗುಲು ಪ್ರಶ್ನೆ ಕೇಂದ್ರ ಬೈತ ಎಂಗ್ಲಿಗೆ ಸರಿಯಾಯಿನ ಉತ್ತರ ಕೊರಡು ಇಜ್ಜಿಂದಾಂಡ ತೀವ್ರ ರೀತಿಯ ಹೋರಾಟಕ್ಕೆ ಎಂಗುಲು ಪೋಪ ಪನ್ಪಿನ ಎಚ್ಚರಿಕೆಯನ್ನು ಕೊರಂದು ಈ ಹೋರಾಟಡೆ ಭಾಗವಹಿಸಿನ ಮಾತೆರೆಗಳ ಕ್ರಾಂತಿಕಾರಿ ಅಭಿನಂದನೆ ಪಡೆದು ಎನ್ನ
ಇಂಕ್ಲಾಬ್ ಜಿಂದಾಬಾದ್,
ಇಂಕ್ಲಾಬ್ ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್, ಹೋರಾಟ ಸಮಿತಿ ಜಿಂದಾಬಾದ್. ಭೂಮಿಯೇ ಇಲ್ಲದ ಮನೆಯೇ ಇಲ್ಲದ ನಿವೇಶನ ರೈತರು ನಾವೆಲ್ಲ, ಮಾನವರಂತೆ ವಾಸವ ಮಾಡಲು ನಿವೇಶನಗಳನ್ನು ಒದಗಿಸಿಕೊಡಲು ಅರ್ಜಿಯ ಕೊಟ್ಟು ಹೋರಾಟ ನಡೆಸಿ ವರ್ಷಗಳಷ್ಟು ಕಳೆದರೂ ಕೂಡ ನಿವೇಶನಗಳನ್ನು ಒದಗಿಸಿಕೊಡದ ಗ್ರಾಮ ಪಂಚಾಯತ್ಗೆ ಧಿಕ್ಕಾರ, ತಾಲೂಕ್ ಪಂಚಾಯತ್ಗೆ ಧಿಕ್ಕಾರ. ಇಂಕಿಲಾಬ್ ಜಿಂದಾಬಾದ್, ಕೆಪಿಆರ್ಎಸ್ ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್, ಹೋರಾಟ ಸಮಿತಿ ಜಿಂದಾಬಾದ್. ಸಂವಿಧಾನ ಕೊಟ್ಟ ಹಕ್ಕು, ವಾಸ ಮಾಡುವ ನಿವೇಶನ ಹಕ್ಕು, ನಿವೇಶನ ಹಕ್ಕು ಪಡೆಯುವ ತನಕ ನಿಲ್ಲದು ನಿಲ್ಲದು ಹೋರಾಟ, ನಿಲ್ಲದು ನಮ್ಮಯ ಹೋರಾಟ. ಕೆಪಿಆರ್ಎಸ್ ಎಚ್ಚರಿಕೆ, ಹೋರಾಟ ಸಮಿತಿಯ ಎಚ್ಚರಿಕೆ, ಇಂಕಿಲಾಬ್ ಜಿಂದಾಬಾದ್.
ತಂದಿದ್ದೇನೆ. ನಾವು 22 ತಾರೀಕಿಗೆ ನಿಮ್ಮ ಕಚೇರಿ ಎದುರು ನಾವು ಬರ್ತೇವೆ, ನೀವು ಇರಬೇಕಂತ ಹೇಳಿದರು.
ಸರಿ.
ಅವರು ಇವತ್ತು ಇಲ್ಲ, ಎಲ್ಲಿ ಹೋಗಿದ್ದಾರೆ?
ಮೂಡಬಿದ್ರೆ ಚಾರ್ಜ್ ಉಂಟು ಅವರಿಗೆ.
ಅಲ್ಲಿ ಉಂಟಾ?
ಮೂಡಬಿದ್ರೆ ಮುಲ್ಕಿ ಎಲ್ಲ ಉಂಟಲ್ಲ, ಹಾಗೆ ಮೂಡಬಿದ್ರೆ ಹೋಗಿ.
ನಾವು ಇವತ್ತು ಬರ್ತೇವೆ, ನೀವು ನಮಗೆ ಸಿಗ್ಬೇಕು, ನಾವು ನಿಮ್ಮನ್ನು ಭೇಟಿ ಆಗ್ತದೆ ಅಂತ ಹೇಳಿದ್ದೇವೆ ನಾವು. ಆದರೂ ಅವರು ಇರಬೇಕಿತ್ತಲ್ಲ. ನಾವು ಈಗ ಹೇಳಿದ್ರು, ನಮ್ಮ ನಾಯಕರು ಹೇಳಿದರು, ನಾವೊಂದು 4 ಜನ ಬಂದು ಮನವಿ ಕೊಟ್ಟು ಹೋಗುವ ತೀರ್ಮಾನ ಇತ್ತು. ಆದರೆ ಬೇಡ, ಎಲ್ಲ ಮನೆ ನಿವೇಶನ ಇಲ್ಲದವರು. ಮತ್ತು ಒಬ್ಬರಿಗೆ ನೋಡಿ ಹಕ್ಕುಪತ್ರ ಸಿಕ್ಕಿ 20 ವರ್ಷ ಆಯಿತು, ಹಕ್ಕುಪತ್ರ ಸಿಕ್ಕಿದೆ, ನಿವೇಶನ ಸಿಕ್ಕಿಲ್ಲ. ಇಲ್ಲಿದ್ದಾರೆ ಅವರು, ಇಲ್ಲಿ ಒಬ್ಬರು ಇಲ್ಲಿದ್ದಾರೆ. ಹೀಗೆ ಕಳೆದ ಸಲ ಬೆಲ್ಮ ಗ್ರಾಮ ಪಂಚಾಯತ್ ಇದರಲ್ಲಿ ನಾವು ಪ್ರತಿಭಟನೆ ಮಾಡಿದಾಗ ಅವರು ಖುದ್ದು ತಹಸೀಲ್ದಾರ್ ಬಂದು ಭರವಸೆ ಕೊಟ್ಟಿದ್ದಾರೆ ಮಾಡುವ. ಈಗ ಅವರಿಲ್ಲ.
ಒಟ್ಟಿಗೆ 115 ಜನ ಇದ್ದೀರಿ.
ನೋಡಿ, ಇವರ ಹತ್ರ
ಅವರಿಗೆ ಜಾಗನ ತೋರಿಸಿಲ್ಲ, ಇಲ್ಲ ಹಕ್ಕುಪತ್ರ ಬರೀ ಕೈಯಲ್ಲಿ
ಜಾಗ ಇಲ್ಲ.
ಎಷ್ಟು ವರ್ಷ ಆಯ್ತು ನೋಡಿ.
100 ಮಂದಿ ಈಗ 100
115 115
115 ಮಂದಿಗೆ.
ಪ್ರತಿ ಸಲ ಅಲ್ಲ, ಪ್ರತಿ ಸಲ ನಾವು ಆಗುದಿಲ್ಲ, ನಮಗೆ ಕರೆಕ್ಟ್ ಭರವಸೆ ಬೇಕು.
ಮೇಡಮ್, ಈಗ ಮೊನ್ನೆ ನಾವು ರಿಕ್ವೆಸ್ಟ್
ಪ್ರತಿ ಸಲ ನಾವು ಬರುವುದು, ಮನೆ ಕೊಡುವುದು, ಹೋಗುವುದು.
ನಾವು ಮೊನ್ನೆ ಮನೆ ಕೊಟ್ಟ ನಂತರ 2 ದಿವಸ ಬಿಟ್ಟು ಬಂದು ಮತ್ತೆ ನಾವು ಕೇಳಿದ್ದೇವೆ, ಇರ್ತೀರಂತ ಹೇಳಿದ್ದಾರೆ ಅವರು. ಮುಂದಿನ ತಹಸೀಲ್ದಾರ್ ಅದೇ ನಮ್ಮೊಂದು ಭರವಸೆ ಅದು ಹೋಯ್ತು ಅಲ್ಲಿ ಇದೇ ತರ ನೋಡಿದ್ದಾರೆ ಅವರು.
ಪಾಸ್ ಆಗಲಿಕ್ಕೆ ಮಾತ್ರ ಇರುವುದು, ಸರ್ವೆ ಮಾಡಿ ಆಗಿದೆ ಅಂತೆಲ್ಲ ಹೇಳಿ ಭರವಸೆ ಕೊಟ್ಟಿದ್ದಾರೆ ಹೋದ ತಹಸೀಲ್ದಾರ್. ಈಗ ಇವರು ಹೊಸ ಪ್ರತಿ ಸಲ ತಹಸೀಲ್ದಾರರು ಈಗೇನು ಹೇಳುದು, ಅರೆಕಳದಲ್ಲಿ ಸಹ ಹಾಗೆ ಆಗಿದೆ. ಅರೆಕಳದಲ್ಲಿ ಎಲ್ಲ ಸೈಟ್ ಎಲ್ಲ ಆಗಿದೆ, ಕೊಡಲಿಕ್ಕೆ ಮೀನಮೇಷ ಮಾಡ್ತಾ ಇದ್ದಾರೆ. ಅಂಬ್ಲಮೊಗರು ಸಹ ಹಾಗೆ ಉಂಟು, ಜಾಗ ಎಲ್ಲ ಮೀಸಲಿಟ್ಟಿದೆ, 4 ಎಕರೆ 5 ಎಕರೆ ಮೀಸಲಿಟ್ಟಿದೆ. ಮೀಸಲಿಟ್ಟು ಅದನ್ನು ಕೊಡುವುದಕ್ಕೆ ತಾರತಮ್ಯ. 300ರಲ್ಲಿ ಒಂದು ಕೊಟ್ಟರು, ಕೊಟ್ಟು ಅದು ಕೇಸಿಗೆ ಹೋಯಿತು. ಉಳ್ಳಾಳದಲ್ಲಿ ಉಂಟು, ಅದು ಅದು ಕೇಸಿಗೆ ಹೋಗಿದೆ. ಅದು ಕಟ್ಟಿದ ನೋಡಿದ್ರೆ ಯಾರು ಕೂರದಂಥ ವ್ಯವಸ್ಥೆ ಸೋಮೇಶ್ವರದಲ್ಲಿ ಬೇಕಾಬಿಟ್ಟು ಜಾಗ ಉಂಟು. ನಮಗೆ ಹೇಳುವಾಗ ಅಲ್ಲಿ ಸರ್ವೆ ಮಾಡಿದ್ದೇವೆ, ಇಲ್ಲಿ ಸರ್ವೆ ಮಾಡಿದ್ದೇವೆ, ಕೊಡಲಿಕ್ಕೇ ಬಾಕಿ ಇರುವುದು ಅಂತ ಹೇಳಿದರೆ ಏನು ನಾವು ಈಗಿನೇ ಬಂದು ನಮಗೆ ಕೋಪ ಬಂದರೆ ಬರ್ತದೆ. ಇಡೀ ಜಿಲ್ಲಾ ಮಟ್ಟದಲ್ಲಿ ಬರ್ತದೆ.
ತಹಶೀಲ್ದಾರ್ ಈಗ ಬರ್ತಾರ ಇಲ್ವಾ? ಯಾಕಂದ್ರೆ ನೀವು ನಮಗೆ ಇದು ಇದು ನಿಮ್ಗೆ ಕೊಟ್ಟ ಸ್ಟೇಟ್ಮೆಂಟ್ ಇದೆ ಅಲ್ಲಿ ಗೊತ್ತಾ, ಇದು ನಮಗೆ ಇದಾಗಿದೆ, ಸಡ್ಡು ಹೊಡೆದಿದೆ. ಯಾಕಂದ್ರೆ ಎಲ್ಲೂ ಹೋದ್ರು ಇದೆ ಅವ್ರಿಗೆ, ಅಲ್ಲಿ ಚಾರ್ಜ್ ಇಲ್ಲಿ ಚಾರ್ಜ್, ಮತ್ತೆ ಇಲ್ಲಿರೋದು ಯಾಕೆ ಅವರು ಇಲ್ಲಿರೋದು ಯಾಕೆ? ಯಾಕಂದ್ರೆ ನಿಮಗೆ ನಾವು ಗೌರವ ಕೊಡ್ತೇವೆ ಮೇಡಮ್, ಯಾಕಂದ್ರೆ ನೀವು ಹೇಳಿದ್ರೆ, ಬಟ್ ನಮಗೆ ನೀವು ಅವರನ್ನು ತರಿಸಬೇಕು. ಇಲ್ಲದೆ ನಾವು ಮನವಿ ಕೊಟ್ಟು ನಮಗೆ ಏನಾಗುತ್ತೆ? ಎಷ್ಟು ಸಾರಿ ಮನವಿ ಕೊಟ್ಟಿದ್ದೇವೆ, ನಮ್ಮ ಮನವಿ ಎಷ್ಟು ಎತ್ತರ ಆಗಿದೆ ಅಲ್ಲಿ. ನೀವು ಲಾಸ್ಟ್ ಟೈಮ್ ಬಂದಾಗ ಒಬ್ಬರು ತಹಶೀಲ್ದಾರ್, ಇವತ್ತು ಈಗ ಬಂದಾಗ ಇನ್ನೊಂದು ತಹಶೀಲ್ದಾರ್, ಮುಂದೆ ಬರೋ ಇನ್ನೊಂದು ತಹಶೀಲ್ದಾರ್. ನೀವು ಊರೂರು ಸುತ್ತೀರಾ, ಬೇರೆ ಕಡೆ ಹೋಗ್ತೀರಾ. ನಮಗೆ ಬಡವರು, ನಾವು ಇಲ್ಲೇ ಇರುವವರು, ನಮಗೆ ಯಾರು ಈಗ ನ್ಯಾಯ ಕೊಡಬೇಕಾದ್ರು, ಯಾರು ಉತ್ತರ ಕೊಡಬೇಕು ಅಷ್ಟೇ ಹೇಳಿ. ಮನವಿ ತಗೊಳ್ತೀರಾ, ಅಷ್ಟಕ್ಕೆ ಮುಗಿಯೋದಿಲ್ಲ, ನಮ್ಗೆ ಏನಂತ ಉತ್ತರ ಬೇಕು. ಇಲ್ದಿ ನಾವು ಒಳಗೆ ಕೂರ್ತೇವೆ ಅವರು ಚೇಂಬರಲ್ಲಿ, ಏನು ಬೇಕಾದ್ರೆ ಮಾಡಿ, ಪೊಲೀಸ್ನ ಅವರ ಕೆಲಸ ಮಾಡ್ಕೊಳ್ಳಿ. ಏನು ನಮಗೆ ಬೇರೆ ಕೆಲಸ ಇಲ್ಲದಕ್ಕೆ ನಾವು ಬಂದದ ನೋಡಿ. ಅಲ್ಲಿ ಹಕ್ಕು ಪತ್ರದ ಎಂಥ ಒಂದು ಗಂಭೀರ ಪ್ರಶ್ನೆ ಅಂದರೆ ಮೇಡಮ್, ಹಕ್ಕು ಪತ್ರದ ಏನು ಇದು ಬಡವರನ್ನ ನೀವು ಇನ್ಸಲ್ಟ್ ಮಾಡೋದಲ್ಲ, ಅವಮಾನ ಮಾಡೋದಲ್ಲ. 10-15 ವರ್ಷ ಅದೇನು ಉಪ್ಪು ಹಾಕಿ ನೆಕ್ಲಿಕ್ಕೆ ಅದನ್ನ ಯಾಕೆ ಅದು ಕೊಟ್ಟಿರುವಂಥದ್ದು? ಭೂಮಿ ಇಲ್ಲ ಅಂತ ಹೇಳಿ ಹಕ್ಕು ಪತ್ರ ಯಾಕೆ? ಏನು ಬಡವರಂದ್ರೆ ಅವರಿಗೆ ಏನು ಮಾಡಿದ್ರು ಆಗುತ್ತೆ ನಿಮಗೆ? ಅವರು ಜನಪ್ರತಿನಿಧಿಗಳು ಓಟು ಬಂದಾಗ ಏನು ಬೇಕಾದ್ರೂ ಮಾಡ್ತಾ ಅಂತ ಆಗ್ತದೆ. ಅಟ್ಲೀಸ್ಟ್ ನೀವುಗಳ ಅಧಿಕಾರಿಗಳು ನೀವೇನಾದ್ರೂ ಮಾಡ್ಬೇಕಿತ್ತಲ್ಲ, ನೀವು ಮಾಡಿ. ಈಗ ಮೊನ್ನೆ KDP ಸಭೆಯಲ್ಲಿ ದಿನೇಶ್ ಗುಂಡೂರಾವ್ ಸರಿ ಬೈದ್ರಲ್ಲ, 4 ವರ್ಷದಿಂದ ಭೂಮಿ ಕೊಟ್ಟಿಲ್ಲ ಅಂತ ಹೇಳಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ತುಂಡು ಭೂಮಿ ಕೊಟ್ಟಿಲ್ಲ. ಏನ್ ಮಾಡಬೇಕು ನಿಮ್ಮನ್ನೆಲ್ಲ ಹೇಳಿ? ನಮ್ಗೆ ಏನಂತ ನೀವು ಹೇಳಿದ ತಹಶೀಲ್ದಾರ್ಗೆ ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಏನು
ಮಾಡಿದ್ದೇವೆ.
ನಮಗೆ ದೊಡ್ಡ ಪ್ರಶ್ನೆ ಅಲ್ಲ, ನಿಮ್ಗೆ ಕೊಟ್ಟರೆ ಹೋದ್ ಅದೆಲ್ಲ ಪ್ರಶ್ನೆ.
ನೋಡಿ, ನಾವಿಲ್ಲಿ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿದ್ರು ಕೂಡ ಅವರು ನಿಲ್ಬೇಕಿತ್ತು, ಜನರ ಸ್ಪಂದನೆಗೆ ಅವ್ರು ನಿಲ್ಬೇಕಿತ್ತು. ಚಾರ್ಜ್ ಅಂತ ಹೋಗಿ ಹೋಗುದಲ್ಲ, ತುಂಬಾ ತಪ್ಪು ಮಾಡಿದ್ದಾರೆ ಅವರು.
ಪೊಲೀಸ್ ಅನುಮತಿ ತಗೊಳ್ಬೇಕು, ಅದರ ನಂತರ ನಾವು ಇಲ್ಲಿ ಬರ್ತೇವೆ ಅಂತ ಅರ್ಜಿ ಕೊಡಬೇಕು,
ಬರೆದು ಕೊಡಬೇಕು.
ಇಷ್ಟೆಲ್ಲ ನಾವು ಮಾಡಿದ್ರು ಅದಕ್ಕೆ ಒಂದು ಗೌರವ ಇಲ್ಲ, ಏನಿಲ್ಲ.
ಮತ್ತೆ ಇವರೆಂತ
ಅಧಿಕಾರಿ ಸರ್ವೆ ಮಾಡ್ತಾರೆ ಅಂತ
ಜನರ ಪ್ರಶ್ನೆ ಕೇಳದವರು ಇವರೆಂತ ಮೂಡಬಿದ್ರೆ ಲೆಟರ್ ಕೊಟ್ಟ ತಕ್ಷಣ ನೀವು ಇರ್ಬೇಕು.
ಬರ್ಲಿ ಬರ್ಲಿ
ಮತ್ತೆ ನೀವು ಯಾರ ಕೆಲಸ ಮಾಡ್ಲಿಕ್ಕೆ ಇರೋದು? ನೀವು ಯಾರು ಯಾರು? ಹಲೋ, ನೀವು ಯಾರ ಕೆಲಸ ಮಾಡ್ಲಿಕ್ಕೆ ಇರೋದು ಅದನ್ನ ಹೇಳಿ. ನಾವಿಲ್ಲಿ ಜನ ಬರುವಾಗ ನೀವಿಲ್ಲ ಅಂತ ಹೇಳಿದ್ರೆ ನೀವು ಮೂಡಬಿದ್ರೆ ಮುಲ್ಕಿ ಅಂತ ಹೋಗಿದ್ದೀರಲ್ಲ, ಯಾಕೆ ಹೋದದ್ದು ನೀವು?
ಚಾರ್ಜ್ ಬರ್ಬೇಕಂತ ನಾವು ಹೇಳುವಾಗ ನೀವು ಇದ್ದೀರಂತ ಹೇಳಿದಿರಲ್ಲ, ಯಾಕೆ ನಾವು ಹೋದದಲ್ಲಿ?
ಬೇಡ ನಮ್ಗೆ,
ನೀವು ಬೇಕು, ನೀವು ಬೇಕು,
ಬರಲೇಬೇಕು,
ಬರಲಿ ಅವರು,
ಬರಲೇಬೇಕು.
ಆ ರೀತಿ ನಾವು ನಿಮ್ಗೆ ಲೆಟರ್ ಕೊಟ್ಟು ನೀವು ಬರುದಿಲ್ಲ ಅಂತ ಹೇಳಿದ್ರೆ ಅಲ್ಲ, ನೀವು ಇಲ್ಲಿ ಕೇಳಿ, ನೀವು ಯಾರ ಕೆಲಸ ಮಾಡ್ಲಿಕ್ಕೆ ಇಲ್ಲಿ ತಹಸೀಲ್ದಾರ್ ಬಂದ ಅದನ್ನ ಹೇಳಿ ನಮ್ಗೆ. ಯಾರ ಕೆಲಸ ಮಾಡ್ಲಿಕ್ಕೆ ಬಂದದ್ದು ನೀವು?
ತಹಸೀಲ್ದಾರ್ ಸ್ಥಳಕ್ಕೆ ಬರಲೇಬೇಕು, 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 ತಹಸೀಲ್ದಾರ್ ಸ್ಥಳಕ್ಕೆ ಬರಲೇಬೇಕು. ಬಾರದಿದ್ದಲ್ಲಿ ನಮ್ಮ ಹೋರಾಟ ನಿಲ್ಲದು, ನಿಲ್ಲದು, ಇನ್ಕಿಲಾಬ್ ಜಿಂದಾಬಾದ್, ಕೆಪಿಆರ್ಎಸ್ ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್, ಹೋರಾಟ ಸಮಿತಿ ಜಿಂದಾಬಾದ್, ಬರಲೇಬೇಕು, ಬರಲೇಬೇಕು, ನಮ್ಮ ಮನವಿ ಸ್ವೀಕರಿಸಲು ತಹಸೀಲ್ದಾರ್ ಬರಲೇಬೇಕು. ಬಾರದಿದ್ದಲ್ಲಿ ನಮ್ಮ ಹೋರಾಟ ನಿಲ್ಲದು, ನಿಲ್ಲದು. ಇನ್ಕಿಲಾಬ್ ಜಿಂದಾಬಾದ್, ಕೆಪಿಆರ್ಎಸ್ ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್. ಭೂಮಿಯೇ ಇಲ್ಲದ ಮನೆಯೇ ಇಲ್ಲದ ನಿವೇಶನ ರೈತರು ನಾವೆಲ್ಲ, ಮಾನವರಂತೆ ವಾಸವ ಮಾಡಲು ನಿವೇಶನಗಳನ್ನು ಒದಗಿಸಿಕೊಡಲು ಅರ್ಜಿಯ ಕೊಟ್ಟು ಹೋರಾಟ ನಡೆಸಿ ವರ್ಷಗಳಷ್ಟು ಕಳೆದರೂ ಕೂಡ ನಿವೇಶನಗಳನ್ನು ಒದಗಿಸಿಕೊಡದ ತಾಲೂಕ್ ಪಂಚಾಯತ್ಗೆ ಧಿಕ್ಕಾರ, ಗ್ರಾಮ ಪಂಚಾಯತ್ಗೆ ಧಿಕ್ಕಾರ. ಬರಲೇಬೇಕು, ಬರಲೇಬೇಕು, ತಹಸೀಲ್ದಾರ್ ಸ್ಥಳಕ್ಕೆ ಬರಲೇಬೇಕು. ನಮ್ಮ ಅಹವಾಲನ್ನು ಕೇಳಲೇಬೇಕು, ಕೇಳಲೇಬೇಕು, ಕೇಳಲೇಬೇಕು. ಇನ್ಕಿಲಾಬ್ ಜಿಂದಾಬಾದ್, ಕೆಪಿಆರ್ ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್. ಸಂವಿಧಾನ ಕೊಟ್ಟ ಹಕ್ಕು, ವಾಸ ಮಾಡುವ ನಿವೇಶನ ಹಕ್ಕು.
ಜಿಲ್ಲಾ ಪ್ರಾಂತ ರೈತ ಸಂಘದ ಕಾರ್ಯದರ್ಶಿ ಕೃಷ್ಣಪ್ಪ ಸಾಲ್ಯಾನ್, ಉಳ್ಳಾಲ ರೈತ ಸಂಘದ ಕಾರ್ಯದರ್ಶಿ ಜಯಂತ್ ಅಂಬ್ಲಮೊಗರು, ರೈತ ಸಂಘದ ಜಿಲ್ಲಾ ನಾಯಕ ಜಯಂತ್ ನಾಯಕ್, ವಿಶ್ವನಾಥ ದೇವುಲ, ಶೇಖರ್ ಕುಂದರ್, ಇಬ್ರಾಹಿಂ ಮದಕ, ಡಿವೈಎಫ್ಐ ಉಳ್ಳಾಲ ಅಧ್ಯಕ್ಷರು ರಿಜ್ವಾನ್, ರಫೀಕ್ ಹರೇಕಳ, ಬೆಲ್ಮ ರೈತ ಸಂಘದ ಕಾರ್ಯದರ್ಶಿ ಕೇಶವ, ಉಮರ್ ಹರೇಕಳ, ಉಸ್ಮಾನ್, ಎವರೀಸ್, ಪ್ರಮೋದಿನಿ ಪ್ರತಿಭಟನೆಯಲ್ಲಿ ಪಾಲ್ಪಡೆದಿದ್ದರು.